ಇದೆ. ಅವರು ದವಸ ಧಾನ್ಯಗಳು, ಬಟ್ಟೆ ಬರಿಗಳು ಅವೆಲ್ಲ ಹಾಳಾಗಿದ್ದಾವೆ. ಅದಕ್ಕೆ ನಾನು ಮಹೇಶ್ವರರಾವ್ಗೆ ಹೇಳಿದ್ದೀನಿ, ಒಂದು ಸರ್ವೆ ಮಾಡಿಸಿ ಅಲ್ಲಿ ಎಷ್ಟು ನಷ್ಟ ಆಗಿದೆ ಪರಿಹಾರ ಕೊಡಬೇಕು ಅಂತ ಹೇಳಿದ್ದೀನಿ ನಾನು. ಬೇರೆ ಕಡೆನೂ ಕೂಡ ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ.
ಸಾಯಿ ಲೇಔಟ್ನಲ್ಲಿ ಹೇಳಿದ್ರಿ. ಸಾಯಿ ಲೇಔಟ್ನಲ್ಲಿ ಹೇಳಿದ್ರಿ.
ಸಾಯಿ ಲೇಔಟ್ನಲ್ಲಿ, ಸಾಯಿ ಲೇಔಟ್
ಎಷ್ಟು ಸರ್?
ಇಲ್ಲ, ಸರ್ವೆ ಮಾಡಿಸಿ ಎಷ್ಟು ನಷ್ಟ ಆಗಿದೆ ಅಷ್ಟು ಪರಿಹಾರ ಕೊಡಿ ಅಂತ ಹೇಳಿದ್ದೀನಿ.
ಈಗ ಅವ್ರ ಬಗ್ಗೆ ಸದ್ಯಕ್ಕೆ ಏನು ಸರ್ ಅವ್ರಿಗೆ?
ಸರ್ವೆ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಸದ್ಯಕ್ಕೆ ಅವ್ರಿಗೆ ಆಹಾರ ಏನಾರ ಕೊಡ್ತಾ ಇದ್ದೀರಾ?
ತಾತ್ಕಾಲಿಕ ಪರಿಹಾರ.
ಅವರು 1 ಲಕ್ಷ ರೂಪಾಯಿ ಕೇಳ್ತಾ ಇದ್ದಾರೆ.
NDMA guideline,
1 lakh ರೂಪಾಯಿ. ಅದಕ್ಕೆ ನಾನು ಹೇಳಿದೆ, 1 lakh ಕೊಡಬೇಕಾ, 50,000 ಕೊಡಬೇಕಾ, 75,000 ಕೊಡಬೇಕಾ, 60,000 ಕೊಡಬೇಕಾ, ಸರ್ವೆ ಮಾಡಿಸ್ರಿ, ಏನೇನು ನಷ್ಟ ಆಗಿದೆ ಅವ್ರ ಹತ್ರ ತಿಳ್ಕೊಂಡು ಕೂಡಲೇ ಸರ್ವೆ ಮಾಡಿಸಿ ಅಂತ ಹೇಳಿದ್ದೀನಿ.
NDMA guideline,
ಕೂಡಲೇ ಸರ್ವೆ ಮಾಡಿಸಿ ಅವರಿಗೆ ಪರಿಹಾರ ಕೊಡಬೇಕು. ಸಾಯಿ ಲೇಔಟ್ನಲ್ಲೂ ಕೂಡ ಅದೇ ಥರ ಮಾಡಬೇಕು. ಎಲ್ಲೆಲ್ಲಿ ಮನೆಗೆ ನೀರು ನುಗ್ಗಿದೆ ಅಲ್ಲೆಲ್ಲ ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ.
ಸಿಟಿ ಫುಲ್ಲ ಸರ್ ಅದು? ಅದು ಸಿಟಿ ಫುಲ್ ಅಥವಾ ಎರಡು ಲೇಔಟ್ ಅಲ್ಲ ಅಷ್ಟೇನೆ ಸರ್?
ಅಲ್ಲ, ಬೆಂಗಳೂರು ಎಲ್ಲ.
ಎಲ್ಲೆಲ್ಲಿ ಮನೆಗೆ ನೀರು ನುಗ್ಗಿದೆ ಅಂತ ಹೇಳಲಿಲ್ವೇನ್ರಿ? ಸಿಟಿ ಪೂರಾ ಅಂತಂದರೆ
ಎರಡಕ್ಕೆ ಮಾತ್ರ.
ಅಲ್ಲ ಸರ್.
ಮನೆಗೆ ನೀರು ನುಗ್ಗಿದ್ರಲ್ವ ನಷ್ಟ ಆಗೋದು ನಿನಗೆ. ದವಸ ಧಾನ್ಯ ನಷ್ಟ ಆಗೋದು, ಬಟ್ಟೆ ನಷ್ಟ ಆಗೋದು, ನೀರು ನುಗ್ಕೊಂಡು ಅಲ್ಲಿ ಜೀವನ ಮಾಡೋಕ್ಕಾಗದೆ ಅಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ತಾನೆ.
ಎಷ್ಟು ದಿನದೊಳಗೆ ಕೊಡ್ತೀರಾ ಸರ್ ಪರಿಹಾರ? ಪರಿಹಾರ ಎಷ್ಟು ದಿನದೊಳಗೆ?
ತಕ್ಷಣ ಅದಕ್ಕೆ ದಿನ ಅಂತ ಹೇಳಿಲ್ಲ, ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ.
ಸರ್ವೆ ಮಾಡಿ, ಸರ್ವೆ ಮಾಡಿ.
ಸರ್ವೆ ಮಾಡಿ ಕೊಡಿ ಅಂತ ಹೇಳಿದ್ದೀನಿ.
NDMA guidelines immediately.
ಅದಕ್ಕೆ ದಿನಗಳು ಲೆಕ್ಕ ಇಲ್ಲ. ನಾಳೆ ಸರ್ವೆ ಆದರೆ ನಾಳೆ, ನಾಳಿದ್ದೆ.
ಅಲ್ಲಿ ತನಕ ಅವ್ರಿಗೆ ತಾತ್ಕಾಲಿಕವಾಗಿ ಏನೋ ವ್ಯವಸ್ಥೆ ಮಾಡ್ತೀರಾ? ಆಹಾರ ಧಾನ್ಯ ಥರ
ಈಗಾಗಲೇ ಮಾಡ್ತಾ ಇದ್ದಾರೆ ಅವರು ಪಾಪ.
ಮಾಡ್ತಾ ಇದ್ದೀವಿ ಸರ್.
ಅಲ್ಲಿ ಭಾಗದ ಜನ
ನೀರು,
ಮಸೀದಿನಲ್ಲಿ ಮತ್ತು ಬೇರೆ ಕಡೆ ಎಲ್ಲ ಮಾಡ್ತಾ, ಬೇರೆ ಸಾಯಿ
ಊಟ, ನೀರು, ಊಟ, ವಸತಿ ಎಲ್ಲ
BBMP ಅವ್ರು ಮಾಡ್ತಾರೆ,
ಲೇಔಟ್ನಲ್ಲಿ ಬೇರೆ ಮಾಡ್ತಾ ಇದ್ದಾರೆ.
ಮಾಡಿದ್ದೀವಿ ಸರ್.
BBMP ಅವರು ಮಾಡ್ತಾರೆ.
ಮಾಡಿದ್ದೀವಿ ಸರ್.
BBMP ಅವರು ಕೂಡ
ಮಾಡಿದ್ದೀವಿ ಸರ್. ಸಾಯಿ ಲೇಔಟ್ನಲ್ಲಿ ಎಲ್ಲ 300 ಮಂದಿಗೆ ಸರ್ ವಸತಿ, ಊಟ ಎಲ್ಲ ಕೊಡ್ತಾನೆ ಇದ್ದೀವಿ ಸರ್, 4-5 ದಿವಸ.
ತಾತ್ಕಾಲಿಕವಾಗಿ ಮಾಡಿದ್ದಾರೆ.
ಏನೋ ಮುಗಿಸಿಲ್ಲ, ಇನ್ನ ಮುಗಿಸಿಲ್ಲ.
ಆಮೇಲೆ ಒಂದು ನಾನು ಇವ್ರಿಗೆ BBMP ಅವ್ರಿಗೆ ಏನಂತ ಹೇಳಿದ್ದೀನಿ ಅಂತಂದರೆ, ಈ ಲೋ ಲೈಯಿಂಗ್ನಲ್ಲಿ ಏರಿಯಾ ಇದೆಯಲ್ಲ, ರಾಜಕಾಲುವೆ ಇಂದ ಕೆಳಗಡೆ ಇರ್ತಕ್ಕಂಥದ್ದು, ಅಲ್ಲಿ basement plan ಕೊಡುವಾಗ ಬೇಸ್ಮೆಂಟಿಗೆ ಅವಕಾಶ ಕೊಡಬೇಡಿ ಅಂತ ಹೇಳಿದ್ದೀನಿ.
Low lying
ಬೇಸ್ಮೆಂಟ್ಗೆ ಒಪ್ಪಿಗೆ ಕೊಡಬೇಡಿ, ಯಾಕಂತಂದರೆ ಬೇಸ್ಮೆಂಟ್ಗೆ ನೀರು ನುಗ್ಗದು.
ತುಂಬ ಕಡೆ ಹಂಗೆ ಹೋಗಿದೆ.
ಬೈಲ ಚೇಂಜ್ ಮಾಡಿದ್ರು
ತುಂಬ ಕಡೆ ಹಂಗಾಗಿದೆ.
ಬಿಲ್ಡಿಂಗ್ ಬೈಲ
ಈಗ ನೋಡಿ,
ಸ್ಟಿಲ್ಟ್ ಹೋಗಿದೆ.
ಇದು ಒಂದು ಕಡೆ ಏನಾಗಿದೆ, BTM ಲೇಔಟ್ನಲ್ಲಿ ವಿದ್ಯುತ್ತು ಹರಿದು ಪಾಪ ಬೇಸ್ಮೆಂಟ್ನಲ್ಲಿ ನೀರು ತೆಗೆದು ಇದು ಮಾಡೋಕ್ಕೆ ಹೋಗಿದ್ದಾರೆ. ಅಲ್ಲಿ ಏನಾಗಿದೆ,
ಅಪ್ಪ ಮಗ
ಇಬ್ಬರು ಸತ್ತೋಗಿದ್ದಾರೆ. ಬೇಸ್ಮೆಂಟ್ನಲ್ಲಿ ಆ ವಿದ್ಯುತ್ತು ಹರಿದು ಇಬ್ಬರು ಸತ್ತೋಗ್ಬಿಟ್ಟಿದ್ದಾರೆ. ಅದಕ್ಕೆ ಇನ್ನು ಮುಂದೆ ಬೇಸ್ಮೆಂಟ್ ಮಾಡೋಕ್ಕೆ ಅವಕಾಶ ಕೊಡ್ಕೊಡೋದು.
low lying area, low lying ಏರಿಯಾದಲ್ಲಿ
ಲೋ ಲೈಯಿಂಗ್ ಏರಿಯಾದಲ್ಲಿ, not in all, low lying area. ಹಂಗೆ ಬರ್ಕೊಳ್ಳಿ, ಆಮೇಲೆ ಹಂಗೆ ಇಲ್ಲಿ ಬರ್ದ್ಬಿಟ್ಟಿರಿ. ಆಮೇಲೆ
ಸರ್, ಅಷ್ಟೇ ಮೇಲ್ ಕಟ್ಬೋದಾ ಸರ್ ಅವರು?
ತಗ್ಗು ಪ್ರದೇಶಗಳಿಗೆ ಸರ್.
ತಗ್ಗು ಪ್ರದೇಶ, ಲೋ ಲೇಯಿಂಗ್
ಬಿಡೋ ಮಾರಾಯ, ಮಾತಾಡಲಿ.
ಬೈಲ
ಏರಿಯಾ.
ಸರ್, ಅಷ್ಟೇ ಮೇಲ್ ಕಟ್ಕೋಬೋದಾ ಸರ್ ಅವ್ರ ಮನೆ?
ಮೇಲೆ ಪಾರ್ಕು,
ಈಗ ಬೇಸ್ಮೆಂಟ್ ಕ್ಯಾನ್ಸಲ್ ಮಾಡಿದ್ರೆ ಅಷ್ಟು ಮೇಲೆ ಕಟ್ಬೋದಾ ಸರ್ ಮತ್ತೆ ಅವರು?
ಹೌದು,
ಪಾರ್ಕಿಂಗ್
ಲೈಸೆನ್ಸ್ ಕೊಡೋದು ನಾನು ಪ್ಲಾನಿಂಗ್ನವ್ರು ತೀರ್ಮಾನ ಮಾಡ್ತಾರೆ, ನಾನೇ ತೀರ್ಮಾನ ಮಾಡಿಬಿಡಲ್ಲ.
ಸ್ಟಿಲ್ಟ್ ಫ್ಲೋರ್ ಎಲ್ಲ ಹೌದು.
ಯಾರು ಪ್ಲಾನಿಂಗ್ನವ್ರು ಇದ್ದಾರೆ ಅವ್ರು ತೀರ್ಮಾನ ಮಾಡ್ತಾರೆ. ಆದರೆ ಬೇಸ್ಮೆಂಟಿಗೆ ಇದು ಕೊಡಬೇಡಿ, ಪರ್ಮಿಷನ್ ಕೊಡಬೇಡಿ.
ಇಲ್ಲ ಸರ್, ಹೊಸ ಮನೆಗಳು
Low lying area, low lying area.
ಅಲ್ಲ ಸರ್, ನೀವು ಹೇಳ್ತಿದ್ದು ಕರೆಕ್ಟು. ಆದರೆ ಹೊಸ ಮನೆಗಳನ್ನ ಕಟ್ಟಬೇಕಾದ್ರೆ ಕೆಳಗಡೆ ಪಾರ್ಕಿಂಗಿಗೆ ಅವಕಾಶ ಕೊಡೋ ಥರದಲ್ಲಿ ಮಾಡಬೇಕು ಅನ್ನೋದೊಂದು ರೂಲ್ಸ್ ಇತ್ತು.
ಈಗ ಸ್ಟಿಲ್ಟ್
ಸೊ ಈಗ ಅಲ್ಲಿ ಇವ್ರು ಹೇಳ್ದಂಗೆ ಹೆಚ್ಚುವರಿಗೆ ಅವಕಾಶ ಏನಾದ್ರು ಸಿಗುತ್ತಾ ಅವ್ರಿಗೆ?
ಅದು ಏನಾಯ್ತದೆ, ನೀರು ನುಗ್ಗಿಬಿಡ್ತದಲ್ಲಪ್ಪ ತಮ್ಮ, ಸತ್ತೋಯ್ತಾರಲ್ಲ ಎಲ್ಲ.
ಇಲ್ಲ ಸರ್, ಸ್ಟಿಲ್ಟ್ ಸರ್.
ಪ್ಲಾನ್ ಮಾಡಿ ಕೊಡ್ತೀವಿ,
ಇಲ್ಲ ಸರ್, ರೂಲ್ಸ್ ಎಲ್ಲ ಹಾಗೆ ಇದೆಯಲ್ಲ ಸರ್.
ಇಲ್ಲ, ಅದಕ್ಕೆ ಅವ್ರ ಕಾರ್ ಬೇಕಾದ್ರೆ ಕಾರ್ ಶೆಡ್ ಮಾಡ್ಕೊಳ್ಳಿ, ಮೇಲ್ಗಡೆ
ಪ್ಲಾನಿಂಗ್ ಮಾಡ್ತಾರೆ.
ಹೌದು ಸರ್,
ಕಾರ್ ಶೆಡ್ ಮಾಡ್ಕೊಳ್ಳಿ, ಬಟ್ ಬೇಸ್ಮೆಂಟ್ ಮಾಡೋಕ್ಕೆ ಅವಕಾಶ ಇದು ಮಾಡಿ.
ಬೇಸ್ಮೆಂಟ್ ಜಾಗದಲ್ಲಿ ಸ್ಟಿಲ್ಟ್ ಫ್ಲೋರ್ ಮಾಡಲಿ, ಸ್ಟಿಲ್ಟ್ ಫ್ಲೋರ್ ಮಾಡಿ.
ನೀರೆಲ್ಲ ಕೆಳಗಡೆ ಹೋದರೆ ಅದನ್ನು
ನೀರೆಲ್ಲ ಕೆಳಗಡೆ ಹೋಗ್ಬಿಡ್ತದಲ್ಲ, ಅದಕ್ಕೆ ಉತ್ತರ ಪೂರ್ವ ದಕ್ಷಿಣ ಈ ಕಡೆ ಎಲ್ಲ ಹೋಗಿದ್ದೆ ನಾನು.
ಎಲ್ಲ ಕಡೆ.
ಸೊ ಈ ಸಾರಿ 2022ರಲ್ಲಿ ಒಂದು ಸಾರಿ ಮಳೆ ಬಿದ್ದಿತ್ತು, 229 ಮಿಲಿಮೀಟರ್ ಮಳೆ ಆಗ್ಬಿಟ್ಟಿತ್ತು. 10 ವರ್ಷದಲ್ಲಿ ಇದು ಎರಡನೇ ಸರಿ ಜಾಸ್ತಿ ಬಂದಿರೋದು ಮಳೆ ಬಂದಿರೋದು.
ದಶಕದಲ್ಲಿ 132.
10 ವರ್ಷದಿಂದ ಒಂದು ಸಾರಿ ಬಂದಿತ್ತು.
22. 22ನಲ್ಲಿ ಲಾಸ್ಟ್.
22ನಲ್ಲ.
114 mm, sir. 114 mm in 22.
ಆಮೇಲೆ ಈ 19/5/2025 ಮಧ್ಯರಾತ್ರಿ ಮಳೆ ಬಂದಿದೆ, 12 ಗಂಟೆ ಮೇಲೆ ಸುಮಾರು 132 ಮಿಲಿಮೀಟರ್ ಮಳೆಯಾಗಿದೆ.
ಎಲ್ಲ RR ನಗರದಲ್ಲಿ.
ಇದು ಯಾಕೆ ಆಗುತ್ತೆ ಅಂತಂದರೆ ಈ ಕ್ಲೈಮೇಟ್ ಚೇಂಜಸ್, ಈ ಕ್ಲೈಮೇಟ್ ಚೇಂಜಸ್ಸಿಂದ ಪ್ರವಾಹ ಮತ್ತು ಬರ ಇವೆಲ್ಲ ಬರ್ತಾ ಇರ್ತವೆ.
ಏರ್ಪೇರು.
ಈಗ ಕ್ಲೈಮೇಟ್ ಚೇಂಜಸ್ ನಿಮಗೆಲ್ಲ ಗೊತ್ತಿದೆ. ಅದರಿಂದ ಮಾಡಿದೆ. ಬಟ್ ಬಹಳ ಬೆಂಗಳೂರಿನಲ್ಲಿ ನಾನು ಆಗಲೇ ಮೊನ್ನೆ ಹೇಳಿದೆ, 210 ತಗ್ಗು ಪ್ರದೇಶಗಳಿದ್ದಾವೆ. ಆ ತಗ್ಗು ಪ್ರದೇಶಗಳಲ್ಲಿ 166 ಸೂಕ್ಷ್ಮ, ಅತಿ ಸೂಕ್ಷ್ಮ ಅಂತ ಎಲ್ಲ ಗುರ್ತು ಮಾಡಿದ್ದಾರೆ.
ಅದು ಕಂಪ್ಲೀಟ್ ಸರಿ ಮಾಡಿಕೊಂಡು
166ನ್ನು
ಸರಿಪಡಿಸಿ
ಕಾರ್ಯನಿರ್ವಹಿಸಿದ್ದಾರೆ. ಇನ್ನು 44, ಅದರಲ್ಲೂ ಕೂಡ 24 ಕೆಲಸ ಪ್ರಾರಂಭ ಮಾಡಿದ್ದಾರೆ.
24 ಕಡೆಗೆ ಕೆಲಸ ನಡೆದಿದೆ.
ಸೊ ಇದರಿಂದ ಈ ಆಮೇಲೆ ರಾಜಕಾಲುವೆ ಇದೆಯಲ್ಲ, ಸುಮಾರು 860 ಕಿಲೋಮೀಟರ್ ರಾಜಕಾಲುವೆ ಇದೆ ಬೆಂಗಳೂರಿನಲ್ಲಿ. ರಾಜಕಾಲುವೆ ಸುಮಾರು 860 ಕಿಲೋಮೀಟರ್ ರಾಜಕಾಲುವೆ ಇದೆ. 491 ಕಿಲೋಮೀಟರ್ ರಾಜಕಾಲುವಿನಲ್ಲಿ ಲೈನಿಂಗ್ ಕೆಲಸ ಎಲ್ಲ ಮುಗಿದಿದೆ. ಆಮೇಲೆ 173 ಕಿಲೋಮೀಟರ್ ವರ್ಲ್ಡ್ ಬ್ಯಾಂಕ್ನಿಂದ ಲೋನ್ ತಗೊಂಡು
ಟೆಂಡರ್ ಆಗಿದೆ ಸರ್. ಈಗ
ಟೆಂಡರ್ ಎಲ್ಲ ಆಗಿದೆ.
ವರ್ಕ್ ಆರ್ಡರ್ ಕೊಡಬೇಕು ಇಲ್ಲ.
ವರ್ಕ್ ಆರ್ಡ್ರು ಇಶ್ಯೂ ಆಗಿದೆಯಾ? ಇನ್ನು ವರ್ಕ್ ಆರ್ಡರ್ ಇಶ್ಯೂ ಆಗಬೇಕು.
ಸುಮಾರು 2,000 ಕೋಟಿ ರೂಪಾಯಿಗಳು.
ಇದರಲ್ಲಿ ಸರ್ 195 ಕಿಲೋಮೀಟ್ರಲ್ಲಿ ಕೆಲಸ ನಡೀತಾ ಇದೆ ಸರ್. ಫೆಬ್ರವರಿಯಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ.
ಆಮೇಲೆ 195 ಕಿಲೋಮೀಟರ್
ಕೆಲಸ ನಡೀತಾ ಇದೆ ಸರ್. 2,000 ಕೋಟಿಯಲ್ಲಿ ಸರ್.
ಇದು ಫೆಬ್ರವರಿ 2026 ಒಳಗಡೆ ಮುಗಿಸಬೇಕು ಅಂತ ಹೇಳಿದ್ದೀವಿ. 195 ಕಿಲೋಮೀಟರ್ ರಸ್ತೆ ನಡೀತಾ, I mean ರಾಜಕಾಲುವೆ ಕೆಲಸ ನಡೀತಾ ಇದೆ.
ರಾಜಕಾಲುವೆ ಲೈನ್
ಸುಮಾರು ಅದು 2,000 ರೂಪಾಯಿ, 2,000 ಕೋಟಿ ಅಂದಾಜಿನಲ್ಲಿ ಕೆಲಸ ನಡೀತಾ ಇದೆ. ಫೆಬ್ರವರಿ 26 ಒಳಗಡೆ ಮುಗಿಬೇಕು ಅಂತೇಳಿ ಹೇಳಿದ್ದೀವಿ. ಅದಲ್ಲದೆ ಅದರ ಜೊತೆಗೆ 176, 73 ಕಿಲೋಮೀಟರ್ ವರ್ಲ್ಡ್ ಬ್ಯಾಂಕ್ ನೆರವಿನಿಂದ, with the assistance of World Bank loan,
Full amount. What is the amount?
ಏನು
What is the amount for World Bank?
ಹೇಳಿದ್ರಲ್ರಿ 2000 ಕೋಟಿ.
2,000, 2,000 crores.
for BBMP works.
You have already given or you have applied?
No, they have sanctioned. They have sanctioned, sir.
Yes.
Sanctioned, sir. Negotiation ಆಗಿದೆ.
ಇದನ್ನು 3 ವರ್ಷಗಳಲ್ಲಿ ಪೂರ್ಣಗೊಳಿಸಬೇಕು ಅಂತ ವಿಚಾರ ಇದೆ. ಸೊ ಇದೆಲ್ಲ ಆದರೆ ರಾಜಕಾಲುವೆಗಳು ಪೂರ್ಣ ಲೈನಿಂಗ್ ಆದಾಗ ಆಗುತ್ತೆ. ಮತ್ತು ಎಲ್ಲೆಲ್ಲಿ ಒತ್ತುವರಿಯಾಗಿದೆ ಅವೆಲ್ಲನೂ ಕೂಡ ಮುಲಾಜಿಲ್ಲದೆ ತೆಗೆದಾಕಿ ಅಂತ ಹೇಳಿ, ಎಷ್ಟೇ ಪ್ರಭಾವಿಗಳಿರಲಿ ಯಾರೇ ಇರಲಿ ಅದನ್ನು ಒತ್ತುವರಿನ ಬಿಡಿಸ್ತಕ್ಕಂಥ ಕೆಲಸ ಮಾಡಬೇಕು.
ಪ್ರತಿ ಸರಿ ಮಳೆ ಬಂದಾಗಲೂ ಕೂಡ ರಾಜಕಾಲುವೆ ಒತ್ತುವರಿ ತೆರವು ಮಾಡ್ತೀವಿ ಅಂತ ಹೇಳ್ತೀರಾ ಸರ್, ಬಟ್ ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯ ವಹಿಸ್ತಾರೆ ಸರ್. ಪ್ರತಿ ಸರಿ ಮಳೆ ಬಂದಂತ ಸಂದರ್ಭದಲ್ಲಿ ರಾಜಕಾಲುವೆ ಒತ್ತುವರಿ ತೆರವು ಮಾಡ್ತೀವಿ ಅಂತ ಹೇಳ್ತೀರಾ, ಬಟ್ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸ್ತಾರೆ.
ಇಲ್ಲ, ಈಗ 491 ಮಾಡಿರೋದು ಯಾಕೆ? ಅದು ಹೆಂಗೆ ಯಾವುದು? ಈಗ ಏನಾಯಿತು, ನೀವು ಬಂದಿರೋದು ಅದೇ ಬಂದಿರೋದು ನಮಗೆ ತಾಪತ್ರಯ. BJPಯವ್ರ ಕಾಲದಲ್ಲಿ ಮಾಡಲಿಲ್ಲ, ಗೊತ್ತಾಯ್ತಾ? ನಾವು ಬಂದಾಗ ಶುರು ಮಾಡಿಸಿದ್ದೆ ನಾನು.
ನೀವು ಫಸ್ಟ್ ಟರ್ಮಲ್ಲಿ ಆ ಕೆಲಸ ಮಾಡಿಲ್ಲ.
ಆಗ್ಲೇ 491 ಕಿಲೋಮೀಟರ್ ಆಯ್ದದ್ದು, ಅದಾದಮೇಲೆ ಆಗಲಿಲ್ಲ. ಈಗ ಮತ್ತೆ ಶುರು ಮಾಡಿಸಿದ್ದೀವಿ.
2 ವರ್ಷ ಆಯ್ತಲ್ಲ ಸರ್, ಸುಮ್ಮನೆ ಇದ್ರಿ. ಮತ್ತೆ 2 ವರ್ಷ ಸುಮ್ಮನೆ ಇದ್ರಿ.
ಈಗೇನು 195 ಕಿಲೋಮೀಟರ್ ಕೆಲಸ ನಡೀತಾ ಇರೋದು ಯಾವುದು?
ಯಾಕಂದ್ರೆ 2018ರಲ್ಲಿ
ಕೋರ್ಟ್ಗೆ ನೋಡಪ್ಪ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ನಲ್ಲಿ ಅದರ ಅಡಿನಲ್ಲಿ ಕೆಲಸ ಶುರು ಮಾಡಿ ಅಂತ ಹೇಳಿದ್ರು. ಕೋರ್ಟ್ಗೆ ಹೋಗಿದ್ರೆ ಕೋರ್ಟ್ನಲ್ಲಿ ಒಂದು ಸ್ಟೇಗಿ ಕೊಟ್ಟಿದ್ರೆ ಅಥವಾ ಇನ್ನೇನಾದ್ರು ಮಾಡಿದರೆ ಆದೇಶ ಇದ್ದರೆ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇದು ಒಂದು. ಎರಡನೇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಅಡಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಇದು ಎರಡನೇದು.
ಎಸ್.
ಸರ್, ಒತ್ತುವರಿ ಎಷ್ಟು ಬಾಕಿ ಇದೆ ಸರ್? ಹಿಂದೆ ನೀವಿದ್ದಾಗ 2018ರಲ್ಲಿ ಕ್ಲಿಯರ್ ಆಗಿತ್ತು, ಮತ್ತೆ ಕೋರ್ಟ್ಗೆ ಹೋದ ನಂತರ ಸ್ಟಾಪ್ ಆಗೋಯ್ತು. ಮತ್ತೆ ಇನ್ನೆಷ್ಟು ಬಾಕಿ ಇದೆ ಸರ್?
18ರಿಂದ 23 ವರ್ಷ ಆಗಿಲ್ಲ ಸರ್.
ಸರ್, ಕೆಲವು ಪರ್ಟಿಕ್ಯುಲರ್ ಕೇಸಸ್ ಕೂಡ ಇತ್ತು ಸರ್, ಪ್ರಭಾವಿಗಳ ಅವರ ಆಸ್ಪತ್ರೆಗಳು, ಕಟ್ಟಡಗಳು ಈ ರೀತಿ ಆ ಥರ ಇತ್ತು.
ಪ್ರಭಾವಿಗಳು, ಸಚಿವರು, ರಾಜಕಾರಣಿಗಳು, ಮನೆಗಳು, ಬಿಸ್ನೆಸ್ ಮೆನ್
ಯಾರೇ ಪ್ರಭಾವಿಗಳಿದ್ರು ತೆಗಿಸಾಕ್ತೀವಿ. ಅಡ್ಡ ಬಂದರೆ, ರಾಜಕಾಲುವೆಗಳಿಗೆ ಅಡ್ಡ ಬಂದರೆ, ಒತ್ತುವರಿ ಆಗಿದ್ರೆ ತೆಗಿಸ್ತೀವಿ.
ಕೂಡ ಇದ್ದಾರೆ ಅಂತಲ್ಲ ಸರ್. ಅಲ್ಲ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಪಕ್ಷಗಳು
ಯಾರು ಆಗಲಿ, ಕಾಂಗ್ರೆಸ್ನವರು, BJPಯವರು ಇರಲಿ, ಯಾವನಾರು ಇರಲಿ.
ಪಕ್ಷಾತೀತವಾಗಿತ್ತು ಸರ್ ರಾಜಕಾಲುವೆ ಒತ್ತುವರಿ ತೆರವು.
ಇದು ನಾವು
ಮಾನ್ಯತಾ ಟೆಕ್ ಪಾರ್ಕ್ ಇದಾವಲ್ಲ.
ಆಮೇಲೆ ಲಾಸ್ಟ್ನಲ್ಲಿ ಒಂದು ಈ ಬಾನು ಮುಸ್ತಾಕ್ ಅಂತ ರೈಟರ್ ಇದಾರಲ್ಲ,
ಹೌದು, ಅವರು ಬೂಕರ್ ಪ್ರೈಸ್
ಬಾನು ಮುಸ್ತಾಕ್ ಹಾಸನದವರು, ಅವರ ಹೃದಯ ದೀಪ ಕೃತಿಗೆ ಬೂಕರ್ ಪ್ರಶಸ್ತಿ ಬಂದಿದೆ.
Banu Mushtaq.
2025ನೇ ಸಾಲಿಗೆ ಕೊಡ್ತಕ್ಕಂಥ
Booker,
Booker
Booker, BOOKER, Booker.
Booker ಪ್ರಶಸ್ತಿ ಬಂದಿದೆ. ಇದರಿಂದ ಇಡೀ ಕನ್ನಡ ನಾಡಿನ ಗೌರವವನ್ನು ಹೆಚ್ಚು ಮಾಡಿದೆ. ಹಿಂದೆ 2008ರಲ್ಲಿ
ಅರವಿಂದ್ ಅಡಿಗ.
Aravind
Arvind ಅಡಿಗ ಅವರಿಗೆ.
ಅರವಿಂದ್ ಅಡಿಗ.
ಅರವಿಂದ
Adiga.
Adiga ಅವರಿಗೆ ಸಿಕ್ಕಿತ್ತು 2008ರಲ್ಲಿ the white tiger ಅನ್ನೋ ಕೃತಿಗೆ. ಅರವಿಂದ ಅಡಿಗ ಅವರ ನಂತರ ಎರಡನೇ ಬೂಕರ್ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಬಾನು ಮುಸ್ತಾಕ್ ಅವರಿಗೆ 2025.
ಈಗ ರೀಸೆಂಟ್ ಲಾಸ್ಟ್ ಮಂತ್ ಮತ್ತು ಅವರು
ಇಡೀ ದೇಶದಲ್ಲಿ ಆರ್ಮಿಯವರು.
ಇಡೀ ದೇಶದಲ್ಲಿ 5 ಪ್ರಶಸ್ತಿಗಳು ಬಂದಿದ್ದಾವೆ ಇಲ್ಲಿವರೆಗೆ, ಇವರು ಆರನೇವರು.
ಟೂ ಆರ್ ಕನ್ನಡಿಗರ್ಸ್.
ಈ ಬೂಕರ್ ಪ್ರಶಸ್ತಿ ಪ್ರಾರಂಭ ಆದ ಯಾವಾಗ ಅಂತಂದರೆ 1969ನೇ ಇಸ್ವಿ. 1969ನೇ ಇಸ್ವಿನಲ್ಲಿ ಪ್ರಶಸ್ತಿ ಪ್ರಾರಂಭ ಆಯಿತು. ಇಂಥ ಪ್ರಶಸ್ತಿ ಕನ್ನಡ ಭಾಷೆಗೆ ಬಂದಿರತಕ್ಕಂಥದ್ದು ನಮಗೆಲ್ಲ ಹೆಮ್ಮೆ ವಿಷಯ ಅಂತೇಳಿ ಎಲ್ಲ ಕನ್ನಡಿಗರು, ಕನ್ನಡ ಅಭಿಮಾನಿಗಳು ಖುಷಿ ಪಡ್ತಕ್ಕಂಥ, ಹೆಮ್ಮೆ ಪಡ್ತಕ್ಕಂಥ ವಿಚಾರ.
ಲಂಕೇಶ್ ಪತ್ರಿಕೆ ಬರಹಗಾರ್ತಿ, ಲಂಕೇಶ್ ಪತ್ರಿಕೆಯಲ್ಲಿ ಬರಹಗಾರ್ತಿ.
ಹೌದು, ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾ ಇದ್ರು ಭಾನು ಮುಷ್ತಾಕ್.
ಅದು ಬಂದು ಅಭಿನಂದನೆ.
ಅಭಿನಂದನೆಗಳು ಹೇಳ್ಬಿಡ್ತಾರೆ ಅವರು.
ನೀವು ಎಲ್ಲ ಬಂದಿದ್ರಿ, ನಮ್ಮ ಜೊತೆ ಎಲ್ಲ ಬಂದಿದ್ರಿ. ಕೆಲವರಿಗೆಲ್ಲ ಊಟ ಸಿಕ್ಕಿದೆ, ಕೆಲವ್ರಿಗೆ ಊಟ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಊಟ ಮಾಡಿರೋರ್ಗೂ ಧನ್ಯವಾದಗಳು, ಊಟ ಮಾಡದೇ ಇರೋರ್ಗೂ ಧನ್ಯವಾದಗಳು.
ಈಗ ಮತ್ತೆ ಮಳೆ ಜಾಸ್ತಿ ಆದ್ರೆ
ಆಮೇಲೆ ಈ ಇದರಲ್ಲಿ ಇಬ್ಬರು ಸತ್ತೋಗಿದಾರಲ್ಲ,
ಬೇಸ್ಮೆಂಟ್ನಲ್ಲಿ ಕಾಮತ್ ಮತ್ತು ದಿನೇಶ್.
ಯಾವುದು BTM ಲೇಔಟ್ನಲ್ಲಿ
ಕಾಮತ್ ಮತ್ತು ದಿನೇಶ್.
63 ವರ್ಷದವರು ಒಬ್ಬರು, ಆಮೇಲೆ 12 ವರ್ಷದವರು ಒಬ್ಬರು. ಈ ವಿದ್ಯುತ್ ಶಕ್ತಿ ಇದರಿಂದ ಸತ್ತೋಗಿದ್ದಾರೆ. ಅವರಿಗೆ ಕಾರ್ಪೊರೇಷನ್ನಿಂದ 5 ಲಕ್ಷ ರೂಪಾಯಿ ಕೊಟ್ಟಿದೆ. ನಾನು ಇವತ್ತು ನಮ್ಮ ಜೊತೆ ಜಾರ್ಜ್ ಬಂದಿದ್ರಲ್ಲ, ನೀವು KEB ಅವರು ಬೆಸ್ಕಾಮಿಂದ 5 ಲಕ್ಷ ಕೊಡಿ ಅಂತ ಹೇಳಿದ್ದೀನಿ.
ಇಲ್ಲೇ ಇದ್ದಾರೆ.
ಏ ನೋಡಪ್ಪ, ಹಾಂ ಕೊಡಿ.
ಅವ್ರಿಗೆ
ಯಾವಾಗ ಅವ್ರಿಗೂ 5 ಲಕ್ಷ ಕೊಡ್ತೀವಿ.
ಎಸ್, 5 ಲಕ್ಷ ಕೊಡ್ತೀವಿ.
ಸರ್, ಈಗ
ಅಭಿನಂದನೆಗಳು.
ಆಮೇಲೆ ಭಾನು ಮುಷ್ತಾಕ್ ಅವರಿಗೆ 7 ಕೋಟಿ ಕನ್ನಡಿಗರ ಪರವಾಗಿ ಅಭಿನಂದನೆಗಳು.
ಸರ್, ಇದು ಹೋಮ್ ಮಿನಿಸ್ಟರ್ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ
ಇದಾಗಲಿ.
ಇಡಿ ದಾಳಿ ಆಗಿದೆ ಸರ್, ಪರಮೇಶ್ವರ್.
ಈಗ ನನಗೆ ಪೂರ್ಣ ಡೀಟೇಲ್ಸ್ ಗೊತ್ತಿಲ್ಲ, ಬಟ್ ಆದರೂ ಕೂಡ ಇಡಿ ದಾಳಿ ಮಾಡಿದೆ. ನಿನ್ನೆ ತಾನೇ ನಾವು ಸುಮಾರು 1,11,111 ಜನರಿಗೆ, ಬಡವರಿಗೆ ಹಕ್ಕುಪತ್ರಗಳನ್ನು ಕೊಟ್ಟಿದ್ದೀವಿ. ತಾಂಡಗಳಲ್ಲಿ ವಾಸ ಮಾಡೋರು, ಹಟ್ಟಿಗಳಲ್ಲಿ ವಾಸ ಮಾಡೋರು, ಮಜರೆಗಳಲ್ಲಿ ವಾಸ ಮಾಡೋರು, ಆಡಿಗಳಲ್ಲಿ ವಾಸ ಮಾಡೋರು, ಅವ್ರಿಗೆಲ್ಲ ಕೊಟ್ಟಿದ್ದೀವಿ. ಈಗ ಈ ಇನ್ಸ್ಟಿಟ್ಯೂಷನ್ನು ಪ್ರಾರಂಭ ಆಗಿ ಭಾಳ ವರ್ಷ ಆಯಿತು. ಇದನ್ನು
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.